ಹಾಗೆ ನನ್ನ ಧರ್ಮಪತ್ನಿ ಇಲ್ಲಿ ನೋಡಿ, ಅಂದದ ಬೊನ್ ಅಂದದ ಬೊಂಬೆಗೆ ಚಂದದ ಸಿಂಗಾರ ಮಾಡಿ. ಎಲ್ಲ ಕ್ಲ್ಯಾಪ್ ಮಾಡಬೇಕು, ಎಲ್ಲ ಕ್ಲ್ಯಾಪ್ ಮಾಡಿ. ಇಲ್ಲಿ ನೋಡಿ ಇನ್ನೊಬ್ರು ನಮ್ಮ ಅಪ್ಪ ವ್ಲಾಗರ್.
ಏರು ತಿನ್ನಿಸ್ತೀನಿ, ಹಿಂದೆ ಹೋಗಿ ಸ್ವಲ್ಪ.
ಅನ್ಬೇಡ ನೀನು. Happy birthday to you, happy birthday to you. ಇಲ್ಲಿ ನೋಡಿ, ಜೊತೆಗೆ ತಿನ್ನೋಣ ಅನ್ಬಿಟ್ಟು ಒಂದ್ ತಟ್ಟೆ ಎತ್ಕೊಂಡ್ರೆ ಸಪ್ರೇಟ್ ಹಾಕೊಂಡಿದ್ದಾಳೆ. ಥೂ ನಿನ್ನ.
ವೆಜ್ ಎಲ್ಲರೂ ಹೇಳ್ತಾರೆ ಬರೀ ಚಿಕನ್ ತಿಂತೀರಾ ಅಂತ.
ಹ್ಮ್ ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ರ?
ಚೆನ್ನಾಗಿದ್ಯಾ?
Welcome to my channel.
Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಪಾಪ ನಮ್ಮ ಯಜಮಾನ್ರು ಎಷ್ಟು ಕಷ್ಟಪಡ್ತವ್ರೆ.
ಮದುವೆ ಆಗಕ್ಕೂ ಮುಂಚೆ ನೂರು ಸರಿ ಯೋಚನೆ ಮಾಡಿ, ಯಾಕಂತಂದರೆ ಎಲ್ಲ ಕೆಲಸನೂ ನೀವೇ ಮಾಡಬೇಕಾಗುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ. ನೋಡಿ ನಮ್ಮ ಸ್ಥಿತಿ ಹೆಂಗಿದ್ದೆ ಹೆಂಗಾದೆ ನಾನು. ಸೊ ತರಕಾರಿನೂ ತರಕಾರಿ ಎಲ್ಲ ಎತ್ಕೊಬರ್ಬೇಕು, ಎಲ್ಲ ತರಬೇಕು.
ಕೊಡ್ಮ ಇಟ್ಕೋತೀನಿ,
ಅಬ್ಬಬ್ಬಬ್ಬಬ್ಬ, ಯೋಚನೆ ಮಾಡಿ.
ಕೊಡಿ ಹೆಲ್ಪ್ ಮಾಡ್ತೀವಿ,
ಬೇಡ ಬೇಡ. ಮಶ್ರೂಮು ಪಲಾವ್ ಮಾಡ್ತಿದ್ದಾರೆ. ನಾನ್ ವೆಜ್ಜೇ ನನಗಿಷ್ಟ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಇವರು ಹೇಳ್ತಿದ್ದಾರಲ್ವಾ, ಸೊ ಅದಕ್ಕೆ ನಾನ್ ವೆಜ್.
ಕೊಡು ವಿಡಿಯೋ ಮಾಡ್ತೀನಿ. ಏನು ಮಾ ಇವತ್ತು ಸ್ಪೆಷಲ್ಲು?
ಇಲ್ಲಿ ನೋಡಿ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಒಂದು ನಿಮಿಷ ಬಾ ಇಲ್ಲಿ, ಒಂದು ನಿಮಿಷ ಹತ್ರ ಬಾ. ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀರಾ? Welcome to my channel.
ಮಾ ಏನು ಸ್ಪೆಷಲ್ ಇವತ್ತು?
ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಮಶ್ರೂಮ್ ಪಲಾವ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಅಕ್ಕ ಅವರು ಬೀನ್ಸ್ ಅನ್ನ ಹೇಗೆ ಕಟ್ ಮಾಡ್ತಿದ್ದಾರೆ ನೋಡಿ. ನಮ್ಮ ಅತ್ತಿಗೆ ಅವ್ರಿಗೆ ಒಳ್ಳೆ ಡ್ರೆಸ್ ಹಾಕೊಳ್ಳಿ ಅಂತ ಹೇಳಿದ್ವಿ, ಆದ್ರೆ ಅವರು ನೈಟಲ್ಲೇ ಓಡಾಡ್ತಿದ್ದಾರೆ. ಮಕ್ಕಳುಗಳನ್ನೂ ರೆಡಿ ಮಾಡಿ ಅಂತ ಹೇಳಿದ್ದೆ, ಬಟ್ ಅಲ್ಲಿ ನೋಡಿ ಮಕ್ಕಳು ಹೇಗೆ ಆಡ್ತಿದ್ದಾರೆ ನೋಡಿ, ನೀವೇ ನೋಡ್ತಿರ್ಬೋದು. ಆ ಕಡೆ ನೋಡಿ, ಅಲ್ಲಿ ನೋಡಿ, ಆ ಕಡೆ ತೋರಿಸಿ. ಹಾ, ಓಹೋ, ಏನೇನ ಇಷ್ಟು ಫಾಸ್ಟ್ ಆಗಿ ಬಟಾಣಿ ಇದ್ ಮಾಡ್ತೀಯ ನೀನು?
ಏ ಮತ್ತೆ ಇನ್ನೇನು ಬಟ್ಲು ಕೊಡ್ತೀನಿ ಇರ್ಲ ನೀನು.
ಹಾ, ಸ್ವಲ್ಪ ಕೆಲಸ ಮಾಡ್ತಾ ಇದ್ದಾಳೆ ಅಂತ ನಾನು ಹೆಂಡತಿಗೆ ಎಷ್ಟು ಕೆಲಸ ಹೇಳ್ತಾ ಇದೀಯಾ?
ಅಕ್ಕ ಹಿಂಗ್ ಸುಲಿಯೋದಿಲ್ವಾ?
ಸುಲಿಯೋದು ಏನೇನಂತಾರೆ ಹೇಳು, ನಿನ್ಗೆ ರಸಪ್ರಶ್ನೆ. ಅಶ್ವಿನಿ, ಇವಳಿಗೆ ರಸಪ್ರಶ್ನೆ. ಸುಲಿಯೋದು ಅಂತಿದ್ಯಲ್ಲ, ಅದನ್ನ ಏನಂತಾರೆ ಇಂಗ್ಲೀಷಲ್ಲಿ ಹೇಳು.
ಗೊತ್ತಿಲ್ಲ ಏನಂತಾರಕ್ಕ.
ತಡಿ ತಡಿ, ಅವಳು ಹೇಳಿ, ಅವಳು ಹೇಳಿ ತಡಿ. ಹಾ ಹೇಳು.
ಏನಾದ್ರು ಸುಲಿಯೋದಿದ್ಯಾ ಅಂತ ಕೇಳಿದ್ರೆ
ನಿನ್ನ option A sealer, option B keeler, option D tooler, option D peeler.
Peeler.
ಏ ಒಂದ್ ಲಕ್ಷ ಗೆದ್ದಿದ್ದೀರಾ ನೀವು. ಬೇಳೆ ಸರ್ ಹೇಗಿದೆ?
ಚೆನ್ನಾಗಿದೆ ವೆಜ್ ಸಾರು ಚೆನ್ನಾಗಿರುತ್ತೆ.
ಹಾ ಚೆನ್ನಾಗಿದೆಯಾ?
ಎಸ್ ತಿಂತೀಯ ಸ್ವಲ್ಪ?
ನನ್ನ ತಿನ್ಸು ನಯನಾ.
ಬಾ, ನೀನು ವೆಜ್ ತಿನ್ನಲ್ಲಲ್ಲ ಜಾಸ್ತಿ.
ಚೆನ್ನಾಗಿದೆ ತಾನೆ?
ಚೆನ್ನಾಗಿದೆ, ಬಟ್ ನನಗೆ ಚಿಕ್ಕ ವಯಸ್ಸಿಂದ ಬೇಳೆ ಸಾರು ತಿಂದು ತಿಂದು ಬೇಳೆ ಸಾರು ಅಂದರೆ ಆಗಲ್ಲ. ಈಗ ನಾವು ಹೋಗ್ಬಿಟ್ಟು ಸೈಕಲ್ ತಗೊಂಡು ಆಮೇಲೆ ಕೇಕ್ ತಗೊಂಬರ್ತೀವಿ. ಇವಾಗ ಸೈಕಲ್ ತರಕ್ಕೆ ಹೋಗ್ತಾ ಇದೀವಿ ನಮ್ಮ ಅಕ್ಕನ ಮಗನಿಗೆ.
ಹ್ಮ್
ಲಾಸ್ಟ್ ಟೈಮು ಇದು ಯಾರಿಗೆ, ಮೋಹಿತ ನಮ್ಮ ಅಣ್ಣನ ಮಗಳಿಗೆ ತಗೊಂಡು ಬಂದಿದ್ವಿ. ಸೊ ಅದೇ ಜಾಗಕ್ಕೆ ಹೋಗ್ತಾ ಇದೀವಿ. ಗೊತ್ತಿಲ್ಲ ಅಲ್ಲಿ ಓಪನ್ ಇದೆಯೋ ಇಲ್ಲ ಅಂತ ಗೊತ್ತಿಲ್ಲ. ಸೊ ಹೋಗ್ಬಿಟ್ಟು ನೋಡ್ತೀವಿ. ನನಗೆ ಲೊಕೇಶನು ಅಷ್ಟೊಂದು ಐಡಿಯಾ ಇಲ್ಲ,
ಈಗ ಕೇಳು, ನಿಮ್ಮ ಫ್ರೆಂಡ್ ಕೇಳು, ಅವತ್ತು ಹೋಗಿದ್ದೆ ಯಾರು.
ಅವ್ರಿಗೂ ಗೊತ್ತಿಲ್ಲ ಅವ್ರಿಗೂ ಗೊತ್ತಿಲ್ಲ.
ಉಟ್ಕೊಂಡು ಹೋಗೋಣ ಬಾ.
ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡಿದ್ದು ಅಂತ ಹಂಗೆ ಕಾನ್ಫಿಡೆನ್ಸಲ್ಲಿ ಬಂದ್ಬಿಟ್ಟೆ. ಬಟ್ ಇವಾಗ ಬೇರೆ ಓಪನ್ ಇಲ್ಲ. ಸೊ ಏನೇನ ಬರ್ತಾರೆ ಅಂತ ಕಾಲ್ ಮಾಡಿದ್ದೀನಿ, ನಂಬರ್ ಕೇಳಬೇಕು.
ಬರ್ತಾರೆ ಅನ್ಸುತ್ತೆ ಬಿಡು, ಕಾಲ್ ಮಾಡಿದ್ಯಲ್ಲ. ಹ್ಮ್
ಸೊ ಈಗ ಇಲ್ಲಿ ನಮಗೆ ಸಿಗಲಿಲ್ಲ.
ಸೊ ಶಾಪ್ಗೆ ಹೋಗ್ತಾ ಇದ್ದೀವಿ.
ಸೊ ಶಾಪ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಐದೂವರೆ ಆಗುತ್ತೆ ಅಂತೆ ಅವ್ರು ಬರೋದು. ಸೊ ಅದಕ್ಕೋಸ್ಕರ ಶಾಪ್ಗೆ ಹೋಗ್ಬಿಟ್ಟು ತೊಗೊಳ್ತೀವಿ. ಸೊ ಈಗ ನೀನೇ ಓಡಿಸ್ ನೀನೇ ಓಡಿಸು.
ಏ ಓಡ್ಸು, ಏ ನಂಗೆ ಸುಸ್ತಾಗ್ತಿದೆ, ಹೋಗು
ಏನಿನ್ನ ಓಡಿಸು.
ಓಡ್ಸು.
ಸರಿ, ನಾನೇ ಓಡಿಸ್ತೀನಿ, ತೊಂದರೆ ಇಲ್ಲ.
ಏ ಮಾಮ, ಹೆಲಿಕಾಪ್ಟರ್ ನೋಡಿ ಎಷ್ಟು ಹತ್ರ ಬಂದಿದೆ. ವಿಡಿಯೋ ಆದ್ರೂ ಮಾಡು, ಎಷ್ಟು ಹತ್ರ ಬಂದಿದೆ.
Helicopter helicopter
ಇಷ್ಟ ಮಾಡ್ತೀರಾ ಯೂಟ್ಯೂಬ?
YouTube.
Okay.
So ಈಗ ಈ ಒಂದು ಸೈಕಲ್ನ ತೊಗೊಂಡಿದ್ದೀನಿ, ಕೊಡ್ತಾ ಇದ್ದೀನಿ. Thank you ma'am. So ಈಗ ಈ ಸೈಕಲ್ ಎತ್ಕೊಂಡು ಹೋಗೋದು, ಒಂದೇ ಕೈಯಲ್ಲಿ ಎತ್ಕೊಂಡು ಹೋಗ್ಬಿಡ್ತಾ ಇದ್ದೀನಿ. ತೂಕ ಇದೆ ಸ್ವಲ್ಪ, ರೋಡಲ್ಲಿ ಸ್ವಲ್ಪ ಹುಷಾರಾಗಿ ಹೋಗಬೇಕು. ಇರಿ ಒಂದು ನಿಮಿಷ, ಟ್ರಾಫಿಕ್ ಇದೆ, ಸೊ ಹುಷಾರಾಗಿ ನೋಡ್ಬಿಟ್ಟು ದಾಟಬೇಕು. ಸೊ ಈಗ ಮಲ್ಕೊಂಬಿಟ್ಟಿದ್ದಾಳೆ. ಓಹೋ, ಸಾಂಗ್ ಕೇಳ್ತಾ ಎಮೋಷ್ನಲ್ ಆಗಿದ್ದಾಳೆ ಏನಕ್ಕೋ. ಬಾಯ್ಲಿ ಒಂದು ನಿಮಿಷ, ಇದು ಇಲ್ಲಿ ಇಡ್ಬೋದಾ?
ಏ ಇಲ್ಲೇ ಇಡ್ಬೋದು,
ಇಲ್ಲಿ ತಗೋ, ವಿಡಿಯೋ ಇದು ಮಾಡ್ತಾರೋ, ನಾ ಇಡ್ತೀನಿ.
ನಾ ಇಡ್ತೀನಿ, ಇಡ್ಕೋ, ನಾನು ಇಡ್ತೀನಿ.
ಇಡ್ತೀಯಾ? ಓಕೆ. ಇಡೋಕ್ಕಾಗತ್ತಾ ನೋಡು, ನನಗೇನೋ ಡೌಟ್ ಹೊಡಿತಾ ಇದೆ, ಆಗುತ್ತಾ? ಸೊ ತಗೊಂಡಿದ್ದೀವಿ. ಈಗ ಮನೆಗೆ ಹೋಗ್ಬಿಟ್ಟು ಸೈಕಲ್ ಕೊಟ್ಬಿಟ್ಟು ಆಮೇಲೆ ಕೇಕ್ ತರಕ್ಕೆ ಹೋಗ್ಬೇಕು. ಕೇಕು ಮೋಸ್ಟ್ಲಿ ನನ್ನ ಫ್ರೆಂಡ್ಸ್ ಯಾರಾದರೂ ಬರ್ತಾರೆ, ಅವ್ರು ಬಂದಮೇಲೆ ಹೋಗ್ತೀನಿ.
ನೀನ್ ಹೆಂಗ್ ನೀನ್ ಹೆಂಗ್ ಹೇಳ್ದೆ ಅಮ್ಮ, ನಾನು ಎಮೋಷನಲ್ ಸಾಂಗ್ ಕೇಳ್ತಾ ಇರ್ತೀನಿ ಅಂತ.
ನೀನು ಅದೇ ಅಲ್ವಾ, ನಾನು ಒಂದು ಕ್ಷಣ ಬಿಟ್ಟಿಟ್ಟ ಬಿಟ್ಟಿರೋದಕ್ಕೆ ಆಗಲ್ಲ.
ನಿನ್ ಸಾಂಗ್ ಕೇಳ್ತಾ ಇರ್ಲಿಲ್ಲ ನಾನು, ಸುಮ್ಮನೆ.
ಮತ್ತೆ ನಿಮ್ಮಮ್ಮ ನೆನಪಾಗೋದ್ರಾ?
ಆ ಅಮ್ಮ ಮನೇಲಿದ್ದಾರೆ, ಎಲ್ಲಿಂದ ನೆನಪಾಗ್ತಾರೆ? ಏನಿಲ್ಲ, ರೆಡಿ.
ಮತ್ತೆ ಯಾವ ಸಾಂಗ್ ಕೇಳ್ತಾ ಇದ್ದಿದ್ದು?
ಮುತ್ತೈದೆ ಮಾತನ್ ಮರಿಬೇಡ.
ಓಕೆ. ಮುತ್ತೈದೆ ಮಾತನು ಮರಿಬೇಡ, ಓಕೆ, ಸೊ ಹೊರಡೋಣ. ಇಲ್ಲಿ ನೋಡಿ ಜನರೇ, ಈಗ ನಾನು ಕಬಾಬ್ ಪೌಡ್ರು ಮತ್ತು ಬಾದಾಮ್ ಪೌಡ್ರು ತಗೋಬೇಕು. ನಾನು ಗಾಡಿ ಓಡಿಸ್ಕೊಂಡು ಬಂದ್ಬಿಟ್ಟು ಅಲ್ಲಿ ಸೈಕಲ್ ಎತ್ಕೊಂಬಂದ್ಬಿಟ್ಟು ತಗೊಂಡ್ ಬಾ ಅಂತ ಹೇಳ್ತಾ ಇದ್ರೆ ನೀನೇ ಹೋಗು ಅಂತಾಳೆ. ನಿನಗೆ ಏನು ಮನುಷ್ಯತ್ವ ಬರಲ್ವಾ? ನನಗೆ ನನ್ನ ಮೇಲೆ ಸ್ವಲ್ಪನೂ ಕರುಣೆ ಇಲ್ವಾ ನಿನಗೆ?
ಇಬ್ರು ಹೋಗೋಣ.
ತಗೊಂಡ್ ಬಾ ಅಂತ ಹೇಳಿದ್ರೆ ಇಬ್ರು ಇಬ್ರು ಅಂತ ಹೇಳ್ತೆ. ಫಸ್ಟ್ ಏನು ಹೇಳ್ದೆ, ನೀನೇ ತಗೋಬಾ ಅಂದೆ.
ನಂಗೂ ಸೊಂಟ ನೋಯ್ತಿದೆ, ಇಬ್ರು ಹೋಗೋಣ.
ಈ ಥರ ಈ ಥರ ಆದರೆ ಜೀವನ ಅಷ್ಟೇ ನಯನ. ಹಾಂ ತಗೋ, ಈ ತಗೋ, ಇದೋಗೋ
ಇವಾಗೇನು ಹೋಗ್ಬೇಕಾ? ಸರಿ ಬೇಡ, ಹೋಗು, ಹೋಗ್ಬರ್ತೀನಿ ಹೋಗ್ಬರ್ತೀನಿ ಬಿಡು.
ಬಾ, ಹೋಗೋಣ, ಇನ್ನೇನು ಮಾಡೋದು.
ಏ ಅಲ್ಲೇನ ವಿಡಿಯೋ, ಬಾ ಸಾಕು.
ಇರಲಿ ಬಾ, ಅದ್ರಲ್ಲೇನಿದೆ. ವ್ಲಾಗ್ ಅಂದರೆ ಎಲ್ಲ ಮಾಡೋದು, ಎಲ್ಲನೂ ತೋರ್ಸೋದು.
ಏ ಬಾ ಮಮ್ಮಿ, ಕಟ್ ಮಾಡ.
ಕಬಾಬ್ ಪೌಡ್ರು ತೋರ್ಸೋದು, ಬಾದಾಮ್ ಪೌಡ್ರು ತೋರ್ಸೋದು, ಎಲ್ಲ ತೋರ್ಸೋದು, ಸೈಕಲ್ ತಗೊಳ್ಳೋದು ತೋರ್ಸೋದು, ಎಲ್ಲ. ಸೈಕಲ್ ತಗೋಬೇಕು, ನಾ ಎಲ್ಲ ತರಬೇಕು, ನಿನಗೆ ರೀಚಾರ್ಜ್ ಮಾಡಬೇಕು. ನೋಡಿ ರೀಚಾರ್ಜ್ ಖಾಲಿ ಆಗಿದೆ ಅಂತೆ, ಅದನ್ನು ಮಾಡಬೇಕು. ಎವ್ರಿ ಎವ್ರಿ ಮಂತು ನಾನೇ ರೀಚಾರ್ಜ್ ಮಾಡ್ತಾಯಿದ್ದೀನಿ.
ಹ್ಞೂ
ಹಾಂ
ನಿಮ್ಮ ವಿಡಿಯೋಸ್ ನೋಡ್ತೀನಿ, ಚೆನ್ನಾಗಿದೆ.
thank you.
Okay, so every month ನಾನೇ ಮಾಡಬೇಕು ರೀಚಾರ್ಜ್ ನಿನಗೆ.
ಎಲ್ಲಿ ಮಾ ಒಂದ್ಸರಿ ಯಾವಾಗಲೂ ಒಂದೊಂದು ಸರಿ ಮಾಡಿದ್ಯಾ, ನಾನು ಮಾಡ್ತಿರ್ಲಿಲ್ವಾ ನಿಂಗೆ?
ಬೇಕಾದರೆ ಪ್ರೂಫ್ ಇದೆ, ತೋರಿಸ್ತೀನಿ. ಹ್ಞೂ ಸೊ ಇವಾಗ ನಮ್ಮ ಕ್ರಿಶಾಂತ್ ಅವನಿಗೆ ಸೈಕಲ್ ತಗೊಂಡು ಹೋಗ್ತಾ ಇದೀವಿ. ಲಾಸ್ಟ್ ಟೈಮ್ ಸೈಕಲ್ ತಗೊಂಡು ಹೋಗೋದಾಗ ಮೂರು ಜನನೂ ಜಗಳ ಮಾಡಿದ್ರು. ಸೊ ಇವಾಗ ಅವನಿಗೆ ಸೈಕಲ್ ತಗೊಂಡು ಹೋಗ್ತಾ ಇದೀವಿ. ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ. ಆಬ್ವಿಯಸ್ಲಿ ಮಕ್ಕಳ ರಿಯಾಕ್ಷನ್ ಹೆಂಗಿರುತ್ತೆ ನಯನ? ಏ
ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ ಅಂತ.
ಸೈಕಲ್ ಸೈಕಲ್ ಅಂತಾರೆ. ಕ್ರಿಶಾಂತ ಅವನ ಎಕ್ಸ್ ಅವನ ಎಕ್ಸ್ಪ್ರೆಷನ್ ಲವ್ ಯಾಕೆ ಇಶಾಕಲ್ ಇದೆಯಾ?
ಬೇಡವಾ ಮೂಡ್ಲು?
ಏಯ್, ನಾನು ರಿಯಾಕ್ಷನ್ ಬೇರೆನೇ ಎಕ್ಸ್ಪೆಕ್ಟ್ ಮಾಡಿದ್ನಲ್ಲೋ. ವಾವ್,
ಕರೆಕ್ಟಾಗಿ ತಂದಿದ್ಯಾ?
ಹಾ ಏ ಎಲ್ಲ ತಳ್ಕೊಣ. ಏನಾಯ್ತಪ್ಪ? ಓ, ನೀನೇ ತುಳಿಬೇಕಾ?
ತುಳಿ
ಅಮ್ಮ ಬೇಕಾ?
ಆಮೆ.
ಮಾಮ ತಂದಿರೋದು ಮಗ್ನೆ, ತುಳ್ಸಿಸ್ಕೋ.
ತಾಳಪ್ಪ ನಿಮ್ಮಮ್ಮನೇ. ಇಷ್ಟೇ ಇಷ್ಟೇ ಮಕ್ಕಳು ತಂದಿದ್ದು ನಾನು, ಅಮ್ಮ ಬಂದು ತುಳಿಬೇಕ ತಳ್ಬೇಕಂತೆ.
ಯಾರು ತಳ್ಬೇಕೀಗ? ಅಕ್ಕ ತಳ್ಬೇಕಾ? ತುಳಿ ನೀನು, ತುಳ್ಕೊಂಡು ಹೋಗು.
ಇಲ್ಲಿ ನೋಡಿ, ಲಾಸ್ಟ್ ಟೈಮು ಮೋಹಿತಾಗೆ ತಂದಿದ್ದಿದ್ದು. ಇದು ಸ್ವಲ್ಪ ದೊಡ್ಡ ಸೈಕಲ್ಲು, ಇದು ಸ್ವಲ್ಪ ಚಿಕ್ಕ ಸೈಕಲ್ಲು. ಚಿಕ್ಕ ಹುಡುಗನ್ಗೆ ಚಿಕ್ಕ ಸೈಕಲ್ಲು. ಒಂದ್ ಸ್ಮೈಲ್ ಮಾಡಪ್ಪ. ಇದೇನ್ ಅಶ್ವಿನಿ? ಓಹೋ, ನಾನ್ ಬಿರಿಯಾನಿ ತೋರ್ಸಂಗ್ ತೋರಿಸ್ತಾ ಇದ್ದೆ ಈಗ ಇದನ್ನ. ಇದು ಇದು ಮಶ್ರೂಮ್ ಬಿರಿಯಾನಿ ಮಾಡಿದ್ದಾರೆ. ವಾವ್ ಸ್ನೇಹಿತರೆ ನೋಡಿ, ಇಲ್ಲಿ ಒಬ್ಬಟ್ಟು ರಸ ಮಾಡ್ತಿದ್ದಾರೆ. Wow, amazing. ಕುದಿಬೇಕಲ್ವಾ?
ಕುದಿಯುತ್ತೆಲ್ಲ ಒಟ್ಟಿಗೆ.
ವಾವ್, ರಸಮ್ಮು ತಿನ್ಬೋದಾ ಇದನ್ನ? ರಸಂ ತರ.
ಹ್ಮ್, ಕುಡಿಬೋದು.
ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ನಮ್ಮ ಅತ್ತಿಗೆ, ನಮ್ಮ ಅಕ್ಕ. ಸೊ ಒಂದೊಂದೇ ತೋರಿಸ್ಲಾ ಈಗ?
ತೋರ್ಸು.
ಇದೇನು ಅಶ್ವಿನಿ?
ಕಾಳು ಪಲ್ಯ.
ವಾವ್, ಅಮೇಸಿಂಗ್ ಕಾಳು ಪಲ್ಯ ಸೂಪರ್. ಆಮೇಲೆ ಇದು ಮೊಸರು ಬಜ್ಜಿ. ಹಾ, ಬಿಸಿ ಇದೆ ಬಿಸಿ ಇದೆ. ಒಂದ್ ಕೆಲಸ ಮಾಡ್ತೀನಿ, ಆಮೇಲೆ ತೋರಿಸ್ತೀನಿ ನಾನೆಲ್ಲ ಬಡಿಸ್ಬೇಕಾದ್ರೆ ಬಾಳೆ ಎಲೆಯಲ್ಲಿ.
ಹ್ಞೂ
ಏನೇನಾ ಈಗ ನಾನು ಏನ್ ಮಾಡ್ಬೇಕು ಈಗ?
ಓಕೆ.
ಇದು ಇದನ್ ಮಾಡಬೇಕು ಸರ್.
ಇದನ್ನ ಮಾಡ್ಬೇಕಾ ಮೇಡಮ್?
ಆ ಮೇಡಮ್, ಆ ಸರ್, ಆ ಸರ್, ಆ ಸರ್.
ಇದನ್ನ ಜೋಡಿಸ್ಬೇಕಾ ಮೇಡಮ್? ಓಕೆ ಓಕೆ, ನಿಮ್ಗೆ ಮಾಡ್ಕೊಡ್ತೀವಿ ನಾವು.
ನೋಡಿ, ಸೊ ಗೈಸ್, ನಮ್ಮ ಚಿಕ್ಕಪ್ಪ ಮಾಡ್ತಾ ಇದ್ದಾರೆ ಮನೇನ.
ಕಾಣ್ತಿದ್ದೀನ ನಾನು? ಹಾ, ಏನ್ ಮಾಡ್ತಾ ಹಾ ಹೇಳಿ ಗೈಸ್.
ಸೊ ಈಗ ಸೊ ನಮ್ಮ ಚಿಕ್ಕಪ್ಪ ಮಾಡ್ತಾ ಇದ್ದಾರೆ ಮನೇನ ನೋಡಿ.
ಹ್ಮ್ ಎಷ್ಟ್ ಸರಿ ನೋಡ್ತಾರೆ ಅವರು ಹೇಳು?
ಆ, ಮಾಡಕ್ಕೆ ಬರ್ತಾ ಇಲ್ಲ, ಅದಕ್ಕೆ ನೋಡ್ಕೊಂಡು ಮಾಡ್ತಾ ಇದ್ದಾರೆ. ಹೆಂಗೆ?
ನಮ್ಮ ಹಸ್ಬೆಂಡು ಪಾಪ
ನಿಧಾನಕ್ಕೆ ಮಾತಾಡ್ಬೇಡ, ಮಾತಾಡು.
ಒಬ್ಬರೇ ಬಲೂನ್ ಡೆಕೋರೇಷನ್ ಮಾಡ್ತಿದ್ದಾರೆ. ಹಸ್ಬೆಂಡು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ ಅಂದರೆ, ನಿಮ್ಮ ಮನೇಲಿ ಯಾರಾದರೂ ಇವೆಂಟ್ ಇದ್ರೆ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಮುಗೀತಾ ಡೆಕೋರೇಷನ್?
ಇಲ್ಲ, ಇನ್ನ ಮಾಡ್ತಾ ಇದ್ದೀನಿ.
ಏನಾದ್ರು ಮಾತಾಡು. ಯಾರ್ದಾರು ಇವೆಂಟ್ ಇದ್ರೆ ಹೋಗು ಡೆಕೋರೇಷನ್ ಮಾಡಕ್ಕೆ.
ಈವೆಂಟಾ?
ಆ
ನನ್ನ ಸ್ಕಿಲ್ನೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗಲ್ಲ.
ಯಾಕೆ ಕೊಂಡ್ಕೊಳಕ್ಕಾಗಲ್ಲ?
ಹಾಂ,
ನಮ್ಮ ಹಸ್ಬೆಂಡ್ ಅವ್ರು ಆಗ್ಲಿಂದ ಕೆಲಸ ಮಾಡಿ ಮಾಡಿ ಪಾಪ ಸುಸ್ತಾಗಿದ್ದಾರೆ. ಅದಕ್ಕೆ ಅವ್ರಿಗೋಸ್ಕರ ನಾನು ಟಂಟಡ
ತಿನ್ಸು, ಕೈಯೆಲ್ಲ ಇದಾಗಿದೆ.
ಇರು ತಿನ್ನಿಸ್ತೀನಿ. ಹಿಂದೆ ಹೋಗಿ ಸ್ವಲ್ಪ
ಅನ್ಬೇಡ ನೀನು.
ಕಡೀಲಿ.
ನಿಧಾನ ನಿಧಾನ.
ಇದು ಕಬಾಬ್ ಅಲ್ಲ, ಪ್ಯೂರ್ ಆಲೂ ಕಬಾಬ್ ವೆಜ್.
ಆಲೂ ಕಬಾಬ್.
ಎಲ್ಲರೂ ಹೇಳ್ತಾರೆ ಬರೀ ಚಿಕನ್ ತಿಂತೀರಾ ಅಂತ.
ಹ್ಞೂ,
ಚೆನ್ನಾಗಿದ್ಯಾ?
ಚೆನ್ನಾಗಿದೆ.
ಹಾಂ,
ಸೊ ಫೈನಲಿ ಸೊ ಫೈನಲಿ ಎಲ್ಲ ಮುಗಿಸಿದ್ದೀನಿ. ಹೇಗಿದೆ ನೋಡಿ, ಎಲ್ಲ ಫುಲ್ಲು ರೆಡಿ ಮಾಡಿದ್ದೀನಿ. ಜಾಸ್ತಿ ಏನು ಮಾಡೋಕ್ಕಾಗಲಿಲ್ಲ. ಸೊ ಜಸ್ಟ್ ಬಲೂನ್ ಡೆಕೋರೇಷನ್ನು, ಆಮೇಲೆ ಅಲ್ಲೊಂದು ಸ್ಯಾರಿ ಹಾಕ್ಬಿಟ್ಟಿದ್ದೀನಿ ನಮ್ಮ ನಮ್ಮ ಅಕ್ಕ ಅವ್ರದ್ದೇನೆ. ಹಿಂದೆ ಇದು ಚಿನ್ಮಿನಾರಿ ಬಿಟ್ಬಿಟ್ಟಿದ್ದೀನಿ. ಮುದು ಹೇಗಿದೆ? ಸೂಪರು. ಓಹೋ ಹೋ ಹೋ, ವಡ ನೋಡಿ, ಆಲೂ ಕಬಾಬ್ ನೋಡಿ, ಬೇಯ್ತಾರದು ನೋಡಿ, ಆಲೂ ಕಬಾಬು ಮಾಡ್ತಾರೆ ನೋಡಿ, ನಮ್ಮಪ್ಪ ಮಾಡ್ತಿದ್ದಾರೆ ಆಲೂ ಕಬಾಬು.
ಇಲ್ಲಿ ನಮ್ಮನ್ನು ಮಾಡ್ತಾ ಇರೋರು ತೋರಿಸು ಫಸ್ಟು.
ನೆಟ್ವರ್ಕ್ ಇಲ್ಲ ನೋಡಿ, ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ, ವೈಫೈ ಹಾಕ್ಸಿಲ್ಲ ಇನ್ನು. ಇಲ್ಲಿ ಹೊರಗಡೆ ಬಂದ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀವಿ ವಿಡಿಯೋ.
ಅಪ್ಲೋಡ್ ಆಗ್ತಾ ಇಲ್ಲ.
ಅಪ್ಲೋಡ್ ಆಗ್ತಾ ಇದೆಯಾ? ಹಾಂ, ಹಾಟ್ಸ್ಪಾಟ್ ಹಾಕ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀವಿ.
ಓ ಹೌದಾ? ಹಾ, ಇದೇ ನನ್ ಕೋಪ ಬರೋದು.
<laughs>
ಮಾಡ್ಬೇಡ, ನಾನು ಅದಕ್ಕೆ ಗೆಸ್ ಮಾಡಿ ಹೇಳ್ದೆ ಆಗ್ಲೇನೆ ಬಿಟ್ಟೋಗ್ಬೇಡ ಅಂತ.
ಬಾ ನೋಡಿ ಬಂದಿದ್ದಾರೆ, ಮಂಜುನಾಥ್ ಅವ್ರು ಬಂದಿದ್ದಾರೆ. ಇವ್ರಿಗೆ ಬಕ್ರ ಮಾಡಿದ್ವಲ್ಲ ನಾವು, ಇವ್ರು ಬಂದಿದ್ದಾರೆ. ನಮ್ಮ ಮಧು ಸರ್ ಬಂದಿದ್ದಾರೆ, ನಮ್ಮ ರವಿ ನಾಯ್ಕ್ ಬಂದಿದ್ದಾರೆ. ಅರುಣ್ ಬರಬೇಕಿತ್ತು, ಅರುಣ್ ಬರೋಕ್ಕಾಗಲಿಲ್ಲ. ಅರುಣ್ ಯಾವುದೋ ಫ್ಯಾಮಿಲಿ ಫಂಕ್ಷನಲ್ಲಿ ಬ್ಯುಸಿ ಇದ್ದಾನೆ. ಸೊ ನಾವು ನಾಲ್ಕೇ ಜನ ಇರೋದು. ಹಾಗೆ ನನ್ನ ಧರ್ಮಪತ್ನಿ ಇಲ್ಲಿ ನೋಡಿ, ಅಂದದ ಬೊನ್ ಅಂದದ ಬೊಂಬೆಗೆ ಚಂದದ ಸಿಂಗಾರ. ಏನು ಡಿಸೈನ್ ಮಾಡಿಬಿಟ್ಟಿದ್ದೀನಿ ಅಂದರೆ ನಾನು ಎಲ್ಲ ಒಂದು ಸಿನಿಮ್ಯಾಟಿಕ್ ಶಾಟ್ ತಗೊಬಿಡ್ತೀನಿ. ತಾಯಿ ತಾಯಿ ಲಾಲಿ ಆಡೋ ಎತ್ತ ತಾಯಿಗೆ ನಗ ನಗುಮುಖ ಇಕ್ಕೋ ಅಶ್ವಿನಿ. ಹಾಂ ಡಮ್ಮನಲ್ಲ ಕಣಪ್ಪ. Happy birthday to you, happy birthday to you, happy birthday, happy birthday, happy birthday to you. Clap ಮಾಡಿ, ಕ್ಲ್ಯಾಪ್ ಮಾಡಿ, ಎಲ್ಲ ಕ್ಲ್ಯಾಪ್ ಮಾಡಬೇಕು, ಎಲ್ಲ ಕ್ಲ್ಯಾಪ್ ಮಾಡಿ. ಇಲ್ಲಿ ನೋಡಿ ಇನ್ನೊಬ್ರು ನಮ್ಮಪ್ಪ ವ್ಲಾಗರು ಇವ್ರು. ಹಾಂ ಫೋಟೋ ಅಲ್ಲ ಇದು, ತಿನ್ಸ್ಬಿಟ್ಟು ತಿನ್ಸ್ಬಿಟ್ಟು ಹೋಗ್ತಾ ಇರಬೇಕು, ಕಟ್ ಮಾಡ್ತಾ ಇರಬೇಕು, ತಿನ್ಸ್ಬಿಟ್ಟು ಹೋಗ್ತಾ ಇರಬೇಕು. ತಿನ್ಸಲ್ಲ. ಹಾಂ ಸ್ವಾಹ ತಗೊಳ್ಳಿ. ಹಿಂಗೆ ಅನ್ಬಿಟ್ಟು ಅಲ್ಲಾಕೋ. ಗಣೇಶ ಎಲ್ಲ ಅಂದ್ರೆ ಅವ್ರಪ್ಪ ಶಿವಾಗ ತಿನ್ಸು. ಯಾರು ಪೊಲೀಸ್ ಮಾಮ ಕೊಟ್ಟಿದ್ದು ಕಾರು.
ಯಾರು ಕೊಟ್ಟಿದ್ದು? ಇವನು ಮಧು ಅಂತ.
ಎಲ್ಲರೂ ಕಾರ್ ಕೊಡ್ತಾರೆ, ಕಾರ್ ಜೊತೆ ಮಧು ಶೆಲ್ಲು ಕೊಟ್ಟಿದ್ದಾನೆ. ಹಾ ಶೆಲ್ಲು ಹಾಕ್ಸ್ದ ಮಧು. Thank you ಮಧು, ಈ ಮುಂದಾಲೋಚನೆಗೆ thank you so much. ಎಲ್ಲ ಎರಡೆರಡು ಹಾಕು ನಯನ. ನಾನ್ ವೆಜ್ ಮಾಡಿಲ್ಲ, ಬೇಜಾರು ಮಾಡ್ಕೊಂಬೇಡಿ. ಸಿಹಿ ಊಟ. ಫಸ್ಟು ನೀರು ಕೊಡ್ಬೇಕಲ್ವ ಅಶ್ವಿನಿ?
Can can ಬಳಸ್ಬೇಕು.
ಇದು ಕೊಟ್ಟಿಲ್ವಾ ಅವ್ರಿಗೆ ಮಕ್ಕಳಿಗೆ?
ರಂಜಿತಾ,
ಹಾಂ ಬಿಸಿ ಬಿಸಿ ಪಾಯಸ. ಸರ್ ಇವತ್ತು ನೀರಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀರೊಂದೇ ಇರೋದು ಇವತ್ತು. ಮಧು ಸರ್ ನೀರು ಹಾಕಿ ಕೊಡ್ತಾ ಇದೀನಿ ತಡಿ ಒಂದು ನಿಮಿಷ. ಹಾಂ ಸರ್, ಮಶ್ರೂಮ್ ಬಿರಿಯಾನಿ ಮಧು. ಹಾಂ ಹಾಕ್ತೀನಿ, ಬಡಿಸ್ತೀನಿ ರೀ ಒಂದು ನಿಮಿಷ. ಏಯ್ ಸಾಕು ಸಾಕು ಸುಮ್ಮನೆ ರೀ ಪಾಪ.
ಹಾಂ, ಹಾಕೋಣ. ಇರಲಿ, ಜೊತೆಗೆ ತಿನ್ನೋಣ ಆಯ್ತಾ?
ಓಕೆ.
ಹಾಂ, ನಾವಿಬ್ರು ಜೊತೆಗೆ ಊಟ ತಿನ್ನೋಣ.
ಹಾಂ
ಹಾಂ, ಆಯ್ತಾ?
ಹಾಂ ಹಾಂ
ಎಲ್ಲ ಗೆಸ್ಟು ಹೋದ್ಮೇಲೆ ಈಗ ನಾನು ನಯನ ಒಂದು ತಟ್ಟೆಯಲ್ಲಿ, ನಮ್ಮಮ್ಮ ಒಂದು ತಟ್ಟೆಯಲ್ಲಿ ತಿಂತೀವಿ. ಅಪ್ಪ ತಿಂದಮ್ಮ.
ಎರಡು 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 ತಟ್ಟೆ.
ಸೊ ಎಲ್ಲ ರೆಡಿ ಇದೆ ನೋಡಿ, ಪಾಯಸ ಗೀಸ ಎಲ್ಲ ಇದೆ. ಸೊ ತಿನ್ನೋದು ಚೆನ್ನಾಗಿ.
ಕುಡಿಯೋ ನೀರು.
ಇಲ್ಲಿ ನೋಡಿ, ಜೊತೆಗೆ ತಿನ್ನೋಣ ಅಂದ್ಬಿಟ್ಟು ಒಂದು ತಟ್ಟೆ ಎತ್ಕೊಂಡ್ರೆ ಸಪ್ರೇಟ್ ಹಾಕೊಂಡಿದ್ದಾಳೆ.
ಹ್ಮ್
ಥೂ ನಿನ್ನ.
ಹಂಗೆ ಹೇಳ್ಬಾರ್ದು ಮಾವು, ನಿನ್ನಲ್ಲಿ ಸ್ವಲ್ಪ ತಿಂತೀನಿ ಇರು.
ಅಯ್ಯೋ ಬಿಡು, ಬೇಡ, ಆಯ್ತು.
ಸರಿ ಬಾ, ಅಲ್ಲೇ ತಿನ್ನೋಣ.
ಸಪ್ರೇಟ್ ತಿನ್, ಬೇಡ ಬಿಡು.
ಇರ್ಲಿ ಬಾ.
ಮನ್ಸಿಂದ ಬರಬೇಕು ಜೊತೆಗೆ ತಿನ್ನೋದು.
ಓಕೆ, ಮನ್ಸಿಂದ ಬರ್ತೀನಿ ಬಾ.
ಬೇಡ ಬೇಡ, ಇವಾಗ ಬೇಡ ಬೇಡ ನನಗೆ.
ಇರ್ಲಿ ಬಾ.
I am deeply hurt. ಮಾಡಿ,
ತಗೋ, ಸ್ವಲ್ಪ ತಿನ್ಬಿಡು.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ಮತ್ತೆ ಸಿಗೋಣ.
ನಾನು ನಾನು.